ಯಾವ ರೀತಿ ಕಾಂಗ್ರೆಸ್ನ ಧೋರಣೆ ಇದೆ ಅಂತಂದ್ರೆ, ಆರ್ ಎಸ್ ಎಸ್ ಅನ್ನು ಏನು ಕೆಟ್ಟ ಕೆಟ್ಟದಾಗಿ ಬೈತಾರೆ. ಆ ಮಾನ್ಯ ಹರಿಪ್ರಸಾದ್ ಅವರು ಏನು ಹರಿದಾಡ್ತಾರೆ. ಅವರು ಹರಿಪ್ರಸಾದ್ ಅವರು ರಾಷ್ಟ್ರದ ಉತ್ತುಂಗ ಜಾಗಕ್ಕೆ ಏರಿದ್ರು. ಏನು ಆಲ್ ಇಂಡಿಯಾ ಜನರಲ್ ಸೆಕ್ರೆಟರಿ, ಒಂದೇ ಒಂದು ಚುನಾವಣೆಯಲ್ಲಿ ಗೆದ್ದಿಲ್ಲ, ನಾಲ್ಕೈದು ಚುನಾವಣೆಯಲ್ಲಿ ನಿಂತರು, ಎಲ್ಲಾ ಕಡೆಯಲ್ಲೂ ಜನ ಸೋಲಿಸಿ ಓಡಿಸಿದ್ರು. ಏನು ಮಾತಿತ್ತರೆ ಹೇಳ್ತಾರೆ. ಆರ್ ಎಸ್ ಎಸ್ ಅನ್ನೋದು ಈ ದೇಶದ ರಕ್ಷಣೆ ಮಾಡ್ತಕ್ಕಂಥ ಒಂದು ಸಂಸ್ಥೆ, ಸಂಘಟನೆ. ಅಲ್ಲಿ ತ್ಯಾಗ ಜೀವಿಗಳು ಬದುಕ್ತಾ ಇದ್ದಾರೆ. ಇಂಜಿನಿಯರು, ಡಾಕ್ಟರ್ಸು ಎಲ್ಲ ಆಗಿದ್ರು ಕೂಡ ನಾನು ದೇಶ ಸೇವೆಗಾಗಿ ನಾನು ಮುಡುಪು ಅಂತೇಳಿ ಗೃಹಸ್ಥಾಶ್ರಮವನ್ನು ತ್ಯಜಿಸಿ ಗೃಹ ಅವರು ಮದುವೆನೂ ಮಾಡ್ಕೊಳ್ಳದೆ ಎಷ್ಟೋ ಜನರು ಇವತ್ತು ದೇಶ ಸೇವೆ ಮಾಡ್ತಿದ್ದಾರೆ. ಅಂತ ಸಂಘಟನೆಯನ್ನ ಇಷ್ಟ ಬಂದ ರೀತಿಯಲ್ಲಿ ಬೈತಾರೆ. ಆದರೆ ಆ ಸಂಘಟನೆ ಹೇಳುತ್ತೆ, ಈ ದೇಶದಲ್ಲಿ ಜಾತಿ ಅನ್ನೋದನ್ನ ತೊಡೆದು ಹಾಕಬೇಕು, ನೀವೆಲ್ಲ ನಮ್ಮ ಕೈಯಲ್ಲಿ ಜೋ ನಮ್ಮ ಕೈ ಜೋಡಿಸಿ ನಮ್ಮ ಜೊತೆಯಲ್ಲಿ ಸಹಕಾರ ಕೊಡಿ, ಈ ದೇಶದಲ್ಲಿ ಜಾತೀಯತೆಯನ್ನೇ ತೆಗೆದು ಬಿಡೋಣ ಅಂತ. ಆದ್ರೆ ಕಾಂಗ್ರೆಸ್ ಹೇಳುತ್ತೆ, ಇಲ್ಲೆಲ್ಲ ಜಾತಿ ಮೇಲೇನೆ ಎಲ್ಲ ತೀರ್ಮಾನ ಆಗಬೇಕು, ಜಾತ್ಯತೀತ ಅನ್ನೋದು ಅವ್ರಿಗೆ ಕೇವಲ ಭಾಷಣದ ವಸ್ತು ಹೊರತು ಅದು ನೇರವಾಗಿ ಮಾಡ್ತಕ್ಕಂಥ ಕಸುಬಲ್ಲ. ಅದರಿಂದ ಜಾತಿ ಬೇಕು. ಇವತ್ತಿಗೂ ಕೆಲವರು ದಲಿತ ಸಂಘಟನೆಗಳಿರ್ಬೋದು, ಬೇರೆ ಬೇರೆಯವರು ಇರ್ಬೋದು, ಮಾತೆತ್ತಿದ್ರೆ ಆರ್ ಎಸ್ ಎಸ್ ಆಗಲಿ ಬಿ ಜೆ ಪಿ ಆಗಲಿ ಅವರು ಹಿಂದೆ ಯಾವುದೋ ಮನುಧರ್ಮಶಾಸ್ತ್ರಗಳು ಯಾವುದೋ ಇತ್ತು, ಎಲ್ಲರೂ ಮರ್ತೋಗಿದ್ದಾರೆ. ಕಾಂಗ್ರೆಸ್ನವರು, ದಲಿತ ಲೀಡರ್ಗಳು ಕೆಲವರು ಮರ್ತೇ ಇಲ್ಲ ಅನ್ನೋ ಅದನ್ನ. ಈಗಲೂ ಕೋಮುವಾದಿ ಪಕ್ಷ ಅಂತಾರೆ ನಮ್ಮನ್ನ. ಆದ್ರೆ ಜಾತಿನೇ ಬೇಡ ನಮಗೆ, ಜಾತಿ ಇಲ್ಲದ ಸಮಾಜ ಕಟ್ಟಬೇಕು ಬನ್ನಿ ಅಂದ್ರೆ ಆದ್ರೂ ನಮ್ಮನ್ನು ಜಾತಿ ಅಂತಾರೆ. ಆದ್ರೆ ನನಗೆ ಇನ್ನೊಂದು, ಈ ದಲಿತ ಸಂಘಟನೆಗಳು ಡಿ ಕೆ ಶಿವಕುಮಾರ್ ಅವರು ಇಷ್ಟೊಂದು ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ವಿರೋಧಿಸಿ, ಆ ಸಂವಿಧಾನವನ್ನ ವಿರೋಧಿಸಿ ಇಷ್ಟೆಲ್ಲ ಮಾತಾಡಿದ್ರು, ದಲಿತರು ಭಯ ಬಂದ್ಬಿಟ್ಟಿದೆ. ಯಾಕೋ ಕಾಂಗ್ರೆಸ್ ಅನ್ನು ಮಾತಾಡಿಸಿದ್ರೆ ನಮ್ಮಲ್ಲಿ ಏನೋ ನಮ್ಮ ಪರಿಸ್ಥಿತಿ ಕೆಟ್ಟೋಗುತ್ತೋ ಏನೋ ಗೊತ್ತಿಲ್ಲ. ಕೆಲವರು ಮಾತಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಅನೇಕರು ಕಾಂಗ್ರೆಸ್ ಏನೇ ಮಾತಾಡಿದ್ರು ಒಪ್ಕೊಂಡು ಸುಮ್ಮನೆ ಇರ್ತಾರೆ. ಕಾಂಗ್ರೆಸ್ಸು ಇಡೀ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಕಾಂಗ್ರೆಸ್ ಇದ್ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಕಾಂಗ್ರೆಸ್ ಸುಡುವ ಮನೆ, ದಲಿತರ ಪಾಲಿಗೆ ಇದು ಭವಿಷ್ಯ ಇಲ್ಲಿಲ್ಲ, ಈ ಕಾಂಗ್ರೆಸ್ಗೆ ಸೇರಬೇಡಿ ಅಂತ ಅವರು ಧೈರ್ಯವಾಗಿ ಹೇಳಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆ ಕಾಲ ಬೇರೆ. ಇವತ್ತು ತೊಂಬತ್ತು ಪರ್ಸೆಂಟು ಕಾಂಗ್ರೆಸ್ ಸತ್ತೋಗಿದೆ, ಕೇವಲ ಹತ್ತೇ ಪರ್ಸೆಂಟ್ ಇರೋದು. ಬಾಬಾ ಸಾಹೇಬರು ತೊಂಬತ್ತು ಪರ್ಸೆಂಟ್ ಇದ್ದಾಗ ಗಟ್ಟಿತನದಿಂದ ಹೇಳ್ತಾರೆ. ಇವತ್ತು ಕೇವಲ ಕಾಂಗ್ರೆಸ್ ಹತ್ತು ಪರ್ಸೆಂಟ್ ಇರುವಾಗ ದಲಿತರು ಎದುರಿ ಸಾಯ್ತಾರೆ. ಯಾಕೆ ಅಂತ ಗೊತ್ತಿಲ್ಲ. ನಾನು ಅವರಲ್ಲಿ ಮನವಿ ಮಾಡ್ತೇವೆ, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ. ಯಾರೇ ತಪ್ಪು ಮಾಡಲಿ, ಯಾರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ವಿರುದ್ಧವಾಗಲಿ, ಅಂಬೇಡ್ಕರ್ ವಿರುದ್ಧವಾಗಲಿ ಮಾತಾಡಿದ್ರೆ ಬೀದಿಗಿಳಿದು ಅವರ ವಿರುದ್ಧ ಹೋರಾಟ ಮಾಡಿದ್ರಿ, ನಾವು ಮಾಡಿದ್ರು ಕೂಡ ಮಾಡಿ ಅಂತಕ್ಕಂಥ ಮಾತನ್ನ ಅವರಿಗೆ ನಾನು ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಈ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಅಲ್ಲ, ಇದು ಜಾತಿವಾದಿ ಪಕ್ಷ. ಆ ಕಾರಣದಿಂದ ಈ ಪಕ್ಷವನ್ನ ನಿರ್ನಾಮ ಮಾಡುವವರೆಗೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ಯಾಕೆಂದ್ರೆ ವೋಟ್ ಬ್ಯಾಂಕ್ನ ಕಾರಣಕ್ಕಾಗಿ ಎಲ್ಲರನ್ನು ಓಲೈಕೆ ಮಾಡಿ ಈ ದೇಶವನ್ನ ನಾಶ ಮಾಡತಕ್ಕಂಥ ಪರಿಸ್ಥಿತಿಗೆ ಇವತ್ತು ಬಂದಿದೆ. ಆದ್ರಿಂದ ಮೋದಿಯಂತ ನಾಯಕರು ಈ ದೇಶಕ್ಕೆ ಬೇಕು. ನಾವೆಲ್ಲರೂ ಸೇರಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಬೇಕು. ಮತ್ತೆ ಅದು ಬೇರು ಮಟ್ಟದಿಂದ ಇವತ್ತು ಯಾವ ರೀತಿ ಬೆಳೆದಿದೆ ಅದನ್ನ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನ ನಾವೆಲ್ಲ ಕಾರ್ಯಕರ್ತರು ಸೇರಿ ಮಾಡಲಿಕ್ಕೆ ಸಿದ್ಧರಿದ್ದೇವೆ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.